ಓಂ ಶ್ರೀ Vaibhava Laxmi ಅನ್ನೋ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು Vaibhava Laxmi channel ನೂರ ಒಂದು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ನ ಹೊಂದಿದೆ ಸ್ನೇಹಿತರೆ. ನನಗೆ ತುಂಬ ಖುಷಿ ಇದೆ, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋಣ ಅಂತ ನಾನು ಒಂದು ವಿಡಿಯೋದಲ್ಲಿ ಬಂದೆ ಸ್ನೇಹಿತರೆ. ಹಾಗೆ ಹೇಳ್ತಾ ನನ್ನ ಜ್ಯುವೆಲರಿ ನಾನು ಯಾವ ರೀತಿ ಇಟ್ಕೊತೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನನ್ನ earringsನ ನಾನು ಈ ರೀತಿ ಇಟ್ಕೊತೀನಿ. ಈ ರೀತಿ ಇಟ್ಕೊಂಡಾಗ ಏನಾಗುತ್ತೆ, ನಿಮಗೆ ಎಲ್ಲರೂ ಹೋಗಬೇಕಂದ್ರೆ ಪಟ ಪಟ ಆಗಿ ರೆಡಿಯಾಗಿ ಈ ಥರದ್ದು ನೀವು ನಿಮ್ಮ ಸೀರೆ ಮ್ಯಾಚಿಂಗ್ ಹಾಕೊಂಡು ಹೋಗ್ಬೋದು ಈ ಥರ ಇಟ್ಟಾಗ, ಆಯಿತಾ. ಗೋಲ್ಡ್ ಜ್ಯುವೆಲರಿ ನೀವು ಈ ಥರನೇ ಇಟ್ಕೊಳ್ಳಿ, ನಿಮಗೆ ನೀಟಾಗಿ ಅದಿರುತ್ತೆ, ಅದ್ರ ಹೊಳಪು ಕಳ್ಕೊಳ್ಳಲ್ಲ. ನೋಡಿ, ನಾನು ಇದು ಮೀಶೋದಿಂದ ತರಿಸಿದ್ದು, ನೂರ ಅರವತ್ತ್ನಾಲ್ಕು ರೂಪಾಯಿ ನಂಗೆ ಬಿದ್ದಿತ್ತು. ನಾನು ತರಿಸಿ ಒಂದು ಫೋರ್ ಇಯರ್ಸ್ ಆಯಿತು, ಅದು ಇವತ್ತಿಗೂ ಹೊಳಪು ಕಳ್ಕೊಂಡಿಲ್ಲ, ಹಾಗೇ ಇದೆ ನೋಡಿ. ನನ್ನ earringsನ ಈ ರೀತಿ ಇಡ್ತೀನಿ. Bangles ನೋಡಿ, ನಾನು ಇವತ್ತು ಇದು ಮೀಶೋದಿಂದ ಬಂದಿತ್ತಾಯ್ತಾ ನನಗೆ, ನಿಮಗೆ ತೋರ್ಸೋಕ್ಕಂತಲೇ ನಾನು ಒಂದು ವೀಡಿಯೋ ಮಾಡಿದ್ದು. ನೋಡಿ, ನನ್ನ ಖುಷಿ ಖುಷಿಯ ವಿಚಾರ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಕಾರಣಕ್ಕೆ. ನೋಡಿ, ನನ್ನ ಚೆಂದ ಇದೆ ಈ ಬಾಕ್ಸ್ ಆಯಿತಾ. ಇನ್ನೂರ ಎಂಬತ್ತೈದು ರೂಪಾಯಿಗೆ ನನಗೆ, ನಾನು ಲೈವಲ್ಲಿ ನೋಡಿದೆ, ಇನ್ನೂರ ಎಂಬತ್ತೈದು ರೂಪಾಯಿಗೆ ನಂಗೆ ಸಿಕ್ತು. ನೋಡಿ, ಎಷ್ಟೊಂದು ಫೋರ್ ಲೇಯರ್ ಕೊಟ್ಟಿದ್ದಾರೆ, ತುಂಬ Bangles ಹಿಡಿಸುತ್ತೆ ಆಯಿತಾ. ಇದನ್ನು ಬೇಕಾದರೆ ನೀವು ತರಿಸ್ಕೊಳ್ಳಿ ಆನ್ಲೈನಲ್ಲಿ. ಮತ್ತು ಯಾವಾಗಲೂ ಕ್ಯಾಶ್ ಆನ್ ಡೆಲಿವರಿ ಉತ್ತಮ ಅಂತ ನಾನು ಹೇಳ್ತೀನಿ. ಮತ್ತು ನೀವು ಫೋನ್ಪೇಗಿಂತ ಕ್ಯಾಶ್ ಆನ್ ಡೆಲಿವರಿ ಉತ್ತಮ. ಆನ್ಲೈನಲ್ಲಿ ಪೇ ಮಾಡಬೇಕಾದ್ರೆ ತುಂಬ ಹುಷಾರಿಂದ ಪೇ ಮಾಡಿ. ಮತ್ತು ನೀವು ಅಕೌಂಟ್, ನೀವೀಗ ಒಂದು ವಸ್ತು ಬೇಡ ಅಂದಾಗ ರಿಟರ್ನ್ ಹಾಕ್ತೀರಲ್ಲ, ಆವಾಗ ನೀವು ಅಕೌಂಟ್ ನಂಬರ್ ಕೊಡುವಾಗಲೂ ಹಾಗೆ ಸ್ನೇಹಿತರೆ ಹುಷಾರಾಗಿ ಕೊಡಿ. ಯಾಕಂದರೆ ನೀವು ಕಡಿಮೆ, ನಿಮ್ಮಲ್ಲಿ ಎರಡು ಮೂರು ಅಕೌಂಟ್ ಇದ್ದರೆ ಯಾವ ಅಕೌಂಟಲ್ಲಿ ಕಡಿಮೆ ದುಡ್ಡು ಇರುತ್ತೆ, ಒಂದು ಸಾವಿರ ಎರಡು ಸಾವಿರ ಇರುತ್ತೆ, ಆ ಥರದ ಆ ಅಕೌಂಟ್ ನಂಬರ್ ಮಾತ್ರ ಕೊಡಿ. ಜಾಸ್ತಿ ದುಡ್ಡಿರೋ ಅಕೌಂಟ್ ನಂಬರ್ ಮಾತ್ರ ಕೊಡೋಕೆ ಹೋಗಬೇಡಿ ಪ್ಲೀಸ್. ಈಗಾಗಲೇ ತುಂಬ ಜನ ಎಷ್ಟೊಂದು ದುಡ್ಡು ಕಳ್ಕೊಂಡಿದ್ದಾರಲ್ವ, ಹಾಗಾಗಿ ಹೇಳ್ತಾ ಇರೋದು ಸ್ನೇಹಿತರೆ, ಸರಿನಾ? ಆ Banglesನ ನಾನು ಈ ರೀತಿ ಕ್ಯಾರಿ ಮಾಡ್ತೀನಿ. ಮತ್ತು ನಿಮಗೆ ಎಲ್ಲಾದರೂ ತಗೊಂಡು ಹೋಗೋಕ್ಕೂ ಸೀರೆ ಮ್ಯಾಚಿಂಗ್ Bangles ತಗೊಂಡು ಹೋಗೋಕ್ಕೂ ಇದು ಈಸಿ ಆಗುತ್ತೆ ಆಯಿತಾ. ಇನ್ನೂರ ಎಂಬತ್ತೈದಕ್ಕೆ ನನಗೆ ಸಿಕ್ಕಿದ್ದಾಯ್ತಾ ಮೀಶೋದಲ್ಲಿ, ನಿಮಗೆ ಬೇಕಾದರೆ ತರಿಸ್ಕೊಳ್ಳಿ, ಸರಿನಾ? ಮತ್ತು ಜ್ಯುವೆಲರಿ ಹಾಗೆ ನಾವು ಒಂದು ಗೋಲ್ಡ್ ತಗೊಳ್ಳುವಾಗ ನಮ್ಗೆ ಈ ಥರ ಬಾಕ್ಸಲ್ಲಿ ಹಾಕಿ ಕೊಡ್ತಾರೆ ಆಯಿತಾ. ಈ ಥರ ಬಾಕ್ಸಲ್ಲಿ ಯಾಕೆ ಹಾಕ್ಕೊಡ್ತಾರೆ, ಅದು ಶೈನಿಂಗ್ ಹೊರಟು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಬಾಕ್ಸಲ್ಲಿ ಅವ್ರು ಹಾಕ್ಕೊಡೋ ಸ್ನೇಹಿತರೆ. ಹಾಗಾಗಿ ನೀವು ಒಡವೆ ಉಪಯೋಗಿಸಿದಾಗ ಮತ್ತೆ ಪುನಃ ಬಂದು ಮನೆಗೆ ಬಂದಾಗ ಇದೇ ಬಾಕ್ಸಿಗೆ ನೀವು ಹಾಕಿಡಿ ಅಂತ ಹೇಳ್ತಾ ಹೇಳ್ತೀನಿ ಸ್ನೇಹಿತರೆ ನಾನು. ಹಾಗೆ ಮತ್ತೆ ಎಂತ ಗೊತ್ತುಂಟ, ಈ ಸರ ಈ ಥರದ ಸರ ನಿಮ್ಮ ಹತ್ರ ಇದ್ದರೆ ಈ ಥರದ ಸರಕ್ಕೆ ಒಂದು ಈ ಥರದೇ ಬಾಕ್ಸ್ ಕೊಡ್ತಾರೆ. ಈ ಥರ ಬಾಕ್ಸ್ ಕೊಟ್ಟಾಗ ನಂಗೆ ಅವ್ರು ಹೇಳಿದರು ಎಂತ ಗೊತ್ತುಂಟ, ನೀವು ಇದರಲ್ಲೇ ಇಡಬೇಕು ಮೇಡಮ್, ಇದು ಇದರಲ್ಲೇ ಹಿಡ್ದಿದ್ರೆ ನೀವು ಬೇರೆ ಕಡೆ ಕವರಲ್ಲಿ ಹಾಕೊಂಡಾಗ ಏನಾಗುತ್ತೆ ಗೊತ್ತಾ, ಇದು ಇಲ್ಲಿಗೆ ಕಟ್ಟಾಗಿ ಹೋಗುತ್ತೆ ಅಂತ ಹೇಳಿದರು. ನಿಜವಾಗಿ ಹೌದು, ನಂದು ಎರಡು ಸರ ಹಾಗೆ ಕಟ್ಟಾಗಿದೆ ಆಯಿತಾ. ಹಾಗಾಗಿ ನಾನು ಹೇಳ್ತಾ ಇರೋದು ಈ ಥರದ್ದಕ್ಕೆ ನೀವು ಹಾಕಿ ಹಾಕೊಂಡು ಹೋಗಿ. ಮತ್ತು ಇದಕ್ಕೆ ಎರಡು ಮೂರು ಸರ ಹಾಕ್ಬೋದು, ಮತ್ತು ಕಿವಿದು ಹಾಕ್ಬೋದು. ಮತ್ತು ಇದು ಲೈಟ್ ವೆಯ್ಟ್ ಇದೆ, ಹೆವಿ ಇಲ್ಲ, ಪರ್ಸಲ್ಲಿ ಹಾಕ್ಕೊಂಡು ಹೋಗ್ಬೋದು ಆಯಿತಾ. ಮತ್ತು Bangles ಹಾಗೆ, Bangles ನಮಗೆ ಡಬ್ಬ ಕೊಟ್ಟಿರ್ತಾರೆ, ಅದು ಹಾಗೆ ಶೈನಿಂಗ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಡಬ್ಬ ಕೊಟ್ಟಿರೋದು ಆಯಿತಾ. ಅದನ್ನು ಹಾಗೆ ಇದಕ್ಕೆ ಅದರಲ್ಲಿ ಕ್ಯಾರಿ ಮಾಡಿ ನೀವು. ಮತ್ತು ನಿಮಗೆ ನಮಗೆ ಇದರಲ್ಲಿ ಕ್ಯಾರಿ ಮಾಡೋಕ್ಕಾಗಲ್ಲ ಅನ್ನೋರು ಎಂತ ಮಾಡಿ ಗೊತ್ತುಂಟಾ, ಈ ಥರದ್ದು ಕವರ್ ಸಿಗುತ್ತೆ, ಮಡ್ಲಕ್ಕಿ ಕವರ್ ಅಂತ ಹೇಳ್ತಾರಲ್ವ, ಇದಕ್ಕೆ ಹಾಕೊಂಡು ಹೋಗಿ ನೀವು. One gram gold ಹಾಗೆ ಇದರಲ್ಲಿ ಹಾಕಿಟ್ರೆ ನಿಮಗೆ ಅದು ಕಲರ್ ಶೈನಿಂಗ್ ಹೋಗಲ್ಲ, ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಆಯಿತಾ, ಸರಿನಾ? ಗೊತ್ತಾಯ್ತಲ್ವಾ? ಮತ್ತು ನೋಡಿ, ಇದು ನೋಡಿ ಇದು ನೋಡಿ ನಾನು ತಗೊಂಡು ಫೈವ್ ಇಯರ್ಸ್ ಆಯಿತು ಸ್ನೇಹಿತರೆ, ಹೇಗೆ ತಗೊಂಡಿದ್ರು ಹಾಗೇ ಇದೆ, ಎಲ್ಲೂ ಒಂಚೂರು ಹೊಳಪು ಕಳ್ ಕಳ್ಕೊಂಡಿಲ್ಲ. ನನಗೆ ತುಂಬ ಜನ ಕೇಳಿದ್ರು ಇದು ಗೋಲ್ಡಾ ಅಂತ ಕೇಳಿದ್ರು ಆಯಿತಾ. ನಾನು ನಿಜವಾಗಿ ಒಂದು ಗ್ರಾಮ್ ಗೋಲ್ಡ್ ಅಂತ ಹೇಳಿದೆ, ಅದು ಒಂದು ಗ್ರಾಮ್ ಗೋಲ್ಡು ಸಹ, ಬಟ್ ಈ ಥರ ಸರ ಇತ್ತು, ಬಟ್ ಒಂದು ಗ್ರಾಮ್ ಗೋಲ್ಡು ಇತ್ತು ನನ್ನದು, ಗೋಲ್ಡಿದು ಇತ್ತು. ಹಾಗಾಗಿ ನಾನು ಫಸ್ಟ್ ಇದು ಫಸ್ಟು ನಾನು ನನ್ನ ಫ್ರೆಂಡು ನನಗೆ ಬೆಂಗಳೂರಿಂದ ತಂದು ಕೊಟ್ಟಿದ್ದು ಆಯಿತಾ. ಇದೇ ಥರದ ಪ್ಯಾಟರ್ನು ನಮ್ಮ ಅಕ್ಕನ ಮಗಳಿಗೆ ನಮ್ಮ ಅಕ್ಕ ಮಾಡಿಸ್ಕೊಂಡಿದ್ದು, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು, ಸರಿನಾ. ಮತ್ತು ಇದು ಸ್ನೇಹಿತರೆ ಹಾಗೆ ಇದು ಎಂತ ಗೊತ್ತುಂಟಾ, ಇದು ಸೊಂಟದ್ದು. ನಾನು ಸೊಂಟದ್ದು ತಗೊಂಡು ಒಂದು ನಾಲ್ಕೈದು ವರ್ಷ ಆಯ್ತು ಅಂದ್ಕೊತೀನಿ, ಎಂಥದ್ದು ಆಗಿಲ್ಲ ನೋಡಿ. ಇದು ಗೌನಿ, ಇದು ನಂದು ಲೆಹಂಗದ್ದು ಆಯಿತಾ. ಲೆಹಂಗದ್ದು ಹಾಗೆ ನಾನು ಅದ್ರ ಜೊತೆಗೆ ಈ ಕವರು ಸಹ ಹಾಕಿರ್ತೀನಿ ಸ್ನೇಹಿತರೆ. ಈ ಕವರ್ ಹಾಕಿದಾಗ ಅದು ನೋಡಿ ಎಲ್ಲಾದರೂ ಶೈನಿಂಗ್ ಕಳ್ಕೊಂಡಿದೆಯಾ? ಕಳ್ಕೊಂಡಿಲ್ಲ. ನಾನು ನಾನು ಉಪಯೋಗಿಸಿದ್ರು ಬೇರೆ ಯಾರು ಉಪಯೋಗಿಸ್ತೀನಿ ಅಂದರೆ ಅದು ಕೊಡ್ತೀನಿ, ಅದೇನು ಶೈನಿಂಗ್ ಹೋಗಲ್ಲ ಆಯಿತಾ. ಆ ಥರ ಮಾಡಿ. ಮತ್ತು ನೀವು Bangles, ಈಗ one gram gold Bangles ಇದೆ ನೋಡಿ, ಈ ಥರ ರ್ಯಾಪರ್ ಸಿಗುತ್ತೆ ನಿಮಗೆ, Bangles ಕೊಡುವಾಗ ಕೊಡ್ತಾರೆ. ಈ ರ್ಯಾಪ್ ಈ ಥರ ರ್ಯಾಪರಲ್ಲಿ ಸುತ್ತಿಡಿ, ಅದು ಶೈನಿಂಗ್ ಕಳ್ಕೊಳ್ಳಲ್ಲ, ಸರಿಯಾ. ನನಗೆ ಗೊತ್ತಿರುವಂಥ ಸಂದೇಶ ಅಂತ ಅನ್ಕೋಬೋದು, ನಾನು ನಿಮ್ಮ ಹತ್ರ ಹಂಚಿಕೊಂಡಿದ್ದೀನಿ ಸ್ನೇಹಿತರೆ. ಎಂತ ಗೊತ್ತುಂಟಾ, ಈ ಸತಿ Vaibhava Laxmi ನಾನು ಚಾನಲ್ ಓಪನ್ ಮಾಡಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದ ನನ್ನ ಗಂಡನಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಮಗ ಮತ್ತು ನನ್ನ ಸ್ನೇಹಿತರು ಮತ್ತು ನನ್ನ ಕುಟುಂಬಸ್ಥರು ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಇವತ್ತು ನೂರ ಒಂದು ಜನ ನನ್ನ ಚಾನಲ್ನ ಇಷ್ಟಪಡ್ತಾರೆ ಅಂದರೆ ತುಂಬ ಖುಷಿ. ನೀವು ಹೇಳ್ಬೋದು, ಈ ಅಮ್ಮಗೆ ಏನು ದುಡ್ಡು ಬಂತ ಅದಕ್ಕೆ ಖುಷಿ ಪಡ್ತಾರೆ. ನನಗೆ ದುಡ್ಡು ಬಂದದ್ದೇ ಖುಷಿ ಆಯ್ತಾಯ್ತಾ. ನಾನು Vaibhava Laxmi channel ಓಪನ್ ಮಾಡಿದ್ದು ದುಡ್ಡು ಬರಬೇಕಂತ ಅಲ್ಲ ಸ್ನೇಹಿತರೆ. ಎಷ್ಟೋ ಜನ ಆರೋಗ್ಯ ಸಮಸ್ಯೆಯಿಂದ ಇದ್ದಾರೆ, ಹಣಕಾಸಿನ ಸಮಸ್ಯೆಯಿಂದ ಆಗಿರ್ಬೋದು, ಅಥವಾ ನಮಗೆ ಒಂದು ಮಕ್ಕಳಿಲ್ಲ ಅನ್ನೋ ಒಂದು ಕೊರಗಿರ್ಬೋದು, ಅಥವಾ ಎಲ್ಲ ಇದ್ರೂ ನೆಮ್ಮದಿ ಇಲ್ಲ ಅನ್ನೋ ಒಂದು ಕೊರಗಿರ್ಬೋದು. ತುಂಬ ಜನರಿಗೆ ಇದು ಪ್ರಾಬ್ಲಮ್ ಇರುತ್ತಲ್ವ. ಹಾಗಾಗಿ ಒಂದು ಎಲ್ಲ ಒಂದು ಸಮಸ್ಯೆ ಮನುಷ್ಯನಿಗೆ ಇದ್ದೇ ಇರುತ್ತೆ. ಸಾವಿಲ್ಲದ ಮನೆ ಇಲ್ಲ, ಕಷ್ಟ ಇಲ್ಲದ ಮನೆ ಇಲ್ಲ ಅನ್ನುವಂತೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಮನೆಯಲ್ಲೂ ಕಷ್ಟ ಇದ್ದೇ ಇರುತ್ತೆ. ಒಂದಲ್ಲ, ಈಗ ನಮ್ಮ ಮನೆ ದೋಸೆ ತೂತಿದ್ರು ಇನ್ನೊಬ್ಬರ ಮನೆ ದೋಸೆ ಹಂಚೆ ತೂ ತೂತಿರುತ್ತೆ ಅಂತ ಹೇಳ್ತಾರಲ್ವ, ಗಾದೆ ಅದು ಸ್ನೇಹಿತರೆ ನಾ ಹೇಳಿದ್ದಾಯ್ತಾ. ಹಾಗೆ ಹಾಗಾಗಿ ಕಷ್ಟ ಇರೋರಿಗೆ ಈ ವ್ರತ ಎಲ್ಲೋ ಒಂದು ಕಡೆ ದಾರಿದೀಪ ಆಗುತ್ತೆ ಅನ್ನೋಕ್ಕೆ ನಾನು ಈ ಚಾನಲ್ ಓಪನ್ ಮಾಡಿದ್ದು ಸ್ನೇಹಿತರೆ. ಇಷ್ಟ ಆಯಿತು ನನಗೆ, ನೂರ ಒಂದು ಜನ ಇಷ್ಟಪಟ್ಟು ನನಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಚಾನಲ್ನ, ತುಂಬ ಖುಷಿ ಆಯಿತು ನನಗೆ. ದುಡ್ಡು ಬಂದಷ್ಟೇ ಖುಷಿ ಆಯಿತು ಸ್ನೇಹಿತರೆ. ಇನ್ನೂ ಇಷ್ಟಪಡ್ತಾರೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಾನು ಹಾಕ್ತೀನಿ. ನನಗೆ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. Thank you ಸ್ನೇಹಿತರೆ, ತುಂಬ ಧನ್ಯವಾದ ಆಯಿತಾ. ಹೋಗ್ಬಿಟ್ಟು ಬರ್ತೀನಿ, ಇನ್ನೊಂದು ಒಳ್ಳೆ ವೀಡಿಯೋ ಹೊತ್ಕೊಂಡು ನಿಮ್ಮ ಜೊ ನಿಮಗೆ ಬರ್ತೀನಿ ಸ್ನೇಹಿತರೆ, ಸರಿನಾ.